ಒಂದು ಊರಲ್ಲಿ ರಘುರಾಮ್ ಕೌಸಲ್ಯ ಎನ್ನುವ ದಂಪತಿಗಳಿದ್ರು. ಅವರಿಗೆ ರಾಜೇಶ್, ರಾಕೇಶ್ ಹಾಗೇನೆ ಕುಸುಮ ಕೀರ್ತಿ ಎನ್ನುವ ಸೊಸೆಂದಿರು, ಕಾವ್ಯ ಎನ್ನುವ ಮಗಳು ಕೂಡ ಇದ್ಲು. ಕಾವ್ಯನಿಗೆ ಕೂಡ ಮದುವೆಯನ್ನು ಮಾಡಿಸಿದ್ರು. ಅವಳು ಆವಾಗವಾಗ ತವರು ಮನೆಗೆ ಬಂದು ಹೋಗ್ತಾ ಇದ್ಲು. ಕುಸುಮ ಆ ಮನೆಗೆ ಹೊಸದಾಗಿ ಬಂದಿರುವ ಸೊಸೆ. ಒಂದು ದಿನ ಬೆಳಿಗ್ಗೆ, ಅಬ್ಬಬ್ಬಬ್ಬಾ, ಏನ್ರಿ ಚಳಿ ಇಷ್ಟೊಂದು ಆಗ್ತಾ ಇದೆ, ಇವಾಗೆಲ್ಲ ಚಳಿ ಜಾಸ್ತಿನೇ ಇದೆ. ಹೌದು ಕೌಸಲ್ಯ, ನೀನ್ ಹೇಳೋದೇನೋ ನಿಜಾನೇ. ಹೌದು, ಇಷ್ಟು ಬೆಳಿಗ್ಗೆ ಯಾಕೆ ಎದ್ದೇಳೋದು? ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬೋದಲ್ವಾ? ನಾನು ಬೆಳಿಗ್ಗೆ ಎದ್ದೇಳದಿದ್ರೆ ಕೆಲ್ಸನ ಯಾರ್ರೀ ಮಾಡೋದು? ಅಲ್ಲ, ಮನೆಗೆ ಬಂದಿರುವ ಸೊಸೆಂದಿರು ಇರುವಾಗ ನೀನ್ ಯಾಕೆ ಕೆಲ್ಸ ಮಾಡ್ತೀಯಾ? ಅಯ್ಯಯ್ಯೋ, ಅವರಿಬ್ರಿಗೂ ಮನೆ ಮುಂದೆ ಒಂದು ಸಣ್ಣ ರಂಗೋಲಿ ಕೂಡ ಹಾಕಕ್ಕೆ ಗೊತ್ತಿಲ್ಲ ರೀ. ಅವರು ಪಟ್ನದಲ್ಲಿ ಬೆಳೆದಿದಾರಲ್ವಾ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಕೌಸಲ್ಯ ರಂಗೋಲಿಯನ್ನು ಹಾಕ್ತಾ ಇದ್ದಾಗ ಕುಸುಮ ಅಲ್ಲಿಗೆ ಬಂದ್ಲು. ಬಾಮ್ಮ, ಬಾ ಕುಸುಮ. ಏನ್ ಮಾವಯ್ಯ, ಇಷ್ಟು ಚಳಿಯಲ್ಲಿ ನೀವು ಇಲ್ಲೇನ್ ಮಾಡ್ತಿದ್ದೀರಾ? ನಿಮ್ಮ ಅತ್ತೆ ರಂಗೋಲಿ ಹಾಕ್ತಾ ಇದ್ದಾಳೆ, ನನ್ ಜೊತೆಗೆ ನಿಂತಿದ್ದೀನಿ. ಬಾಮ್ಮ ಕುಸುಮ, ನಿನಗೆ ರಂಗೋಲಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಹೌದಮ್ಮ, ಮುಂದಿನ ದಿನಗಳಲ್ಲಿ ನೀನ್ ಕೂಡ ಈ ರೀತಿ ರಂಗೋಲಿನ ಹಾಕ್ಬೇಕಲ್ವಾ? ಅದು ಅತ್ತೆ, ನನಗೆ ಯಾಕೋ ತುಂಬಾ ಹಸಿವಾಗ್ತಾ ಇದೆ. ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಹಸಿವಾಗ್ತಾ ಇದೀಯಾ? ಸರಿ ಅಮ್ಮ, ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರು, ರಂಗೋಲಿ ಹಾಕಿ ಬಂದು ಕಾಫಿ ಇಟ್ಕೊಡ್ತೀನಿ. ಹಾಗೆ ಅಂತ ಕೌಶಲ್ಯ ಕಾಫಿ ಇಡ್ಲಿಕ್ಕೆ ಕಿಚನ್ಗೆ ಬಂದ್ಲು. ಏನಮ್ಮ ಕುಸುಮ, ನಿನಗೆ ಬೆಳಿಗ್ಗೆ ಬೆಳಿಗ್ಗೆನೆ ಹಸಿವಾಗ್ಬಿಡುತ್ತಾ? ಅಂದ್ರೆ ಅತ್ತೆ, ಬೆಳಿಗ್ಗೆ ಎದ್ದೇಳುವಾಗನೇ ಹಸಿವು ಜಾಸ್ತಿ ಇತ್ತು. ಪರ್ವಾಗಿಲ್ಲಮ್ಮ, ಇವಾಗೆಲ್ಲ ಹಾಗೆ ಇರುತ್ತೆ, ಪರ್ವಾಗಿಲ್ಲ. ಅತ್ತೆ, ನನಗೆ ಜಿಲೇಬಿ ಮಾಡಿ ಕೊಡ್ತೀರಾ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಜಿಲೇಬಿ ತಿನ್ನದಾ? ಹೌದು ಮಾವಯ್ಯ, ಬೆಳಿಗ್ಗೆ ಬೆಳಿಗ್ಗೆ ಕಾಫಿ ಕುಡ್ದಾದ್ಮೇಲೆ ಜಿಲೇಬಿ ತಿಂದ್ರೆ ಎಷ್ಟೊಂದ್ ಚೆನ್ನಾಗಿರುತ್ತೆ ಗೊತ್ತಾ? ನೀನೋಗಿ ಸ್ನಾನ ಮಾಡ್ಕೊಬಾಮ್ಮ, ನಿನಗೆ ತಿನ್ಲಿಕ್ಕೆ ಏನಾದ್ರೂ ಮಾಡಿ ಇಟ್ಟಿರ್ತೀನಿ. ಹಾಗೆ ಅಂತ ಹೇಳಿದಾಗ ಕುಸುಮ ಸ್ನಾನ ಮಾಡ್ಲಿಕ್ಕೆ ಹೋದ್ಲು. ಅವಳ ವರ್ತನೆ ಅವರಿಬ್ಬರಿಗೂ ಏನೂ ಅರ್ಥವಾಗಲಿಲ್ಲ. ಏನ್ ಕೌಶಲ್ಯ, ನಿನ್ನ ಸಣ್ಣ ಸೊಸೆ ಈ ರೀತಿ ಇದ್ದಾಳೆ? ಅದೇ ರೀ, ನನಗೂ ಕೂಡ ಏನೂ ಅರ್ಥ ಆಗ್ತಾ ಇಲ್ಲ. ಹೊಸ ಸೊಸೆ ಅಲ್ವಾ, ನಾಚಿಕೆ ಪಡ್ಕೋತಾಳೆ ಅಂತ ನಾನ್ ಕೇಳಿದ್ರೆ ಇವಳೇನೋ ಹೀಗೆ ಮಾತಾಡಿ ಹೋಗ್ತಿದ್ದಾಳೆ. ಕೇಳದ್ರಲ್ಲಿ ತಪ್ಪೇನಿಲ್ಲ, ಈ ನಡುವೆ ಏನಿದು ವಿಚಿತ್ರ ವರ್ತನೆ. ಸರಿ, ಬೆಳಿಗ್ಗೆ ಬೆಳಿಗ್ಗೆ ಯಾರಾದ್ರೂ ಜಿಲೇಬಿ ತಿಂತಾರಾ? ಯಾರಾದ್ರೂ ಈ ವಿಷಯ ಕೇಳಿದ್ರೆ ನಗ್ತಾರೆ. ಹೌದು ಕೌಶಲ್ಯ, ನಿಜಾನೇ. ಅತ್ತೆ, ಏನಾಯ್ತತ್ತೆ? ನೀವಿಬ್ರು ಏನೋ ಮಾತಾಡ್ತಾ ಇದ್ದೀರಾ, ಏನದು? ಈ ಮನೆಗೆ ಬಂದಿರುವ ಹೊಸ ಸೊಸೆ ಇದ್ದಾಳಲ್ವಾ, ಅವಳ ಬಗ್ಗೆನೇ ಮಾತಾಡ್ತಿದೀವಿ. ಕುಸುಮನ್ ಬಗ್ಗೆನಾ? ಅವಳೇನ್ ಮಾಡಿದ್ಲು ಮಾವ? ಬೆಳಿಗ್ಗೆ ಬೆಳಿಗ್ಗೆ ಬಂದು ಹಸಿವಾಗ್ತಾ ಇದೆ ಅಂತ ಕೇಳಿದ್ಲು. ಸರಿ ಅಂತ ಕಾಫಿ ಮಾಡಿ ಕೊಟ್ರೆ ಜಿಲೇಬಿ ಕೇಳ್ತಿದ್ದಾಳೆ.
ಏನು, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಚಳಿಯಲ್ಲಿ ಜಿಲೇಬಿ ಕೇಳ್ತಾ ಇದ್ದಾಳಾ? ಹೌದಮ್ಮ ಕೀರ್ತಿ. ಸರಿ, ಅದಕ್ಕೆ ನೀವೇನ್ ಹೇಳಿದ್ರಿ? ಹೋಗಿ ಸ್ನಾನ ಮಾಡ್ಕೊಂಬ, ಏನಾದ್ರೂ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಇನ್ನು ಏನ್ ಹೇಳೋದು, ಹೊಸದಾಗಿ ಮದುವೆಯಾದ ಬಂದ ಹುಡುಗಿ. ಸರಿ ಅತ್ತೆ, ಇನ್ನು ಏನ್ ಮಾಡೋದು? ಸರಿ ಬನ್ನಿ, ಹೋಗಿ ಏನಾದ್ರೂ ಮಾಡ್ಬೇಕಲ್ವಾ? ಹೀಗೆ ದೊಡ್ಡ ಸೊಸೆ ಅತ್ತೆ ಇಬ್ರು ಕಿಚನ್ನಲ್ಲಿ ಕುಸ್ತಿ ಮಾಡ್ತಾ ಇದ್ರು. ಆವಾಗ ಸಣ್ಣ ಮಗನಾದ ರಾಜೇಶ್ ಬಂದ. ಏನಮ್ಮ, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ನೀವು ಅತ್ತಿಗೆ ಅಡಿಗೆ ಮನೆಯಲ್ಲಿ ಏನಮ್ಮ ಮಾಡ್ತಾ ಇದ್ದೀರಾ? ನಿನ್ನ ಹೆಂಡತಿ ಬೆಳಿಗ್ಗೆ ಬೆಳಿಗ್ಗೆನೆ ಜಿಲೇಬಿ ಕೇಳಿದ್ಲು ಕಣೋ, ಅದೇ ಕೆಲ್ಸ ಮಾಡ್ತಾ ಇದ್ದೀವಿ. ಅಯ್ಯೋ, ಇದ್ದಕ್ಕಿದ್ದಂಗೆ ಕುಸುಮನಿಗೆ ಏನಾಯ್ತು? ಹೊಸ ಬಯಕೆಗಳೆಲ್ಲ ಬರ್ತಾ ಇದೆ. ನಮಗೆ ಮಾತ್ರ ಏನ್ ವಿಚಾರ ಗೊತ್ತಾಗುತ್ತೆ ರಾಕೇಶ್? ಅವಳು ಕೇಳಿದ್ಲು, ಕೇಳಿದ್ಮೇಲೆ ಮಾಡ್ಕೊಡೋದಿಲ್ಲ ಅಂತ ಹೇಳಕ್ಕಾಗಲ್ಲಲ್ವಾ? ಅದಕ್ಕೇನೆ ಮಾಡ್ತಾ ಇದ್ದೀವಿ. ಅತ್ತಿಗೆ, ನೀವೇನು ಚಿಂತೆ ಮಾಡ್ಬೇಡಿ, ಮಾಡಕ್ಕಾದ್ರೆ ಮಾತ್ರ ಮಾಡಿ ಸಾಕು. ಹಾಗೆ ಅಂತ ಮಾತಾಡ್ತಾ ಇರುವಾಗ ಕುಸುಮ ಅಲ್ಲಿಗೆ ಬಂದ್ಲು. ಅತ್ತೆ, ನನಗೆ ತುಂಬಾನೇ ಹಸಿವಾಗ್ತಾ ಇದೆ, ಜಿಲೇಬಿ ಆಯ್ತಾ? ಅದ್ರ ಜೊತೆ ಖಾರ ಖಾರ ಬಜ್ಜಿ ಕೂಡ ಮಾಡಿ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಏನಮ್ಮ ತಾಯಿ, ಅಷ್ಟು ಬೇಗ ಇನ್ನೊಂದು ಕೋರಿಕೆ ಕೂಡ ಉಟ್ಕೊಂಡ್ ಬಂದ್ಬಿಡ್ತಾ? ಸರಿ ಆಗೋಯ್ತು. ಇದ್ನೆಲ್ಲ ಸಂಜೆ ಟೈಮಲ್ಲಿ ಎಲ್ಲರೂ ಕಾಫಿಗೆ ತಿನ್ನೋದ್ನ ನೀನು ಇವಾಗ್ಲೇ ತಿಂತಾ ಇದ್ದೀಯ ಅಂದ್ರೆ ಏನರ್ಥ? ಅಕ್ಕ, ನನ್ ಮನೆಯಲ್ಲಿ ನಾನು ಈಗೇನೆ ತಿನ್ನೋದು. ಸರಿ ಅಮ್ಮ, ಕೇಳಿದ್ಯಾ ಅಲ್ವಾ, ಇವತ್ತು ನಿನ್ಗೋಸ್ಕರ ಮಾಡ್ಕೊಡ್ತೀವಿ. ಸರಿ ಅತ್ತೆ, ನೀವಿದ್ನ ಮಾಡಷ್ಟ್ರಲ್ಲಿ ನಾನೋಗಿ ಒಂದೆರಡು ದೋಸೆ ತಿಂದು ಬರ್ತೀನಿ ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ್ಲು. ಅವಳು ಅಲ್ಲಿಂದ ಹೋದ ನಂತರ, ಏನಮ್ಮ ಇವಳು ಬೆಳಿಗ್ಗೆ ಬೆಳಿಗ್ಗೆನೆ ಇದ್ನೆಲ್ಲ ಕೇಳ್ತಾ ಇದ್ದಾಳೆ. ಹೋಗ್ಲಿ ಕಣೋ, ಏನೋ ತುಂಬಾ ಹಸಿವಲ್ಲಿದ್ದಾಳೆ ಅನ್ಸುತ್ತೆ. ಸರಿ ಅಮ್ಮ, ಇಲ್ಲಿ ನಾನೇನ್ ಮಾಡೋದು, ನಾನು ಹೋಗಿ ಬರ್ತೀನಿ ಹಾಗೆ ಅಂತ ರಾಕೇಶ್ ಕೂಡ ಅಲ್ಲಿಂದ ಹೊರಟು ಹೋದ. ರಾಕೇಶ್ ಅಲ್ಲಿಂದ ಹೋದ ನಂತರ ರಾಜೇಶ್ ಅಡಿಗೆ ಮನೆಗೆ ಬಂದ. ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ಬೇಗ ಟಿಫಿನ್ ಕಟ್ಟಿ ಆಯ್ತಾ? ರೀ, ಒಂದ್ 10 ನಿಮಿಷ ವೇಟ್ ಮಾಡ್ರಿ, ಇವಾಗ ಬರ್ತೀನಿ ಹಾಗೆ ಹೇಳಿ ಬಿಸಿ ಬಿಸಿ ಜಿಲೇಬಿ ಹಾಗೂ ಬಜ್ಜಿಯನ್ನು ತೆಗೆದುಕೊಂಡು ಬಂದ್ಲು. ಇದೇನಿದು, ನಾನು ಸ್ನ್ಯಾಕ್ಸ್ ಕೇಳಿದ್ದ, ಟಿಫಿನ್ ಕೇಳಿದ್ದು? ಇವತ್ತು ಇದೇ ರೀ ಟಿಫಿನ್, ನಿಮ್ಮ ತಮ್ಮನ ಹೆಂಡತಿ ಹೇಳಿದ ಆರ್ಡರ್ ಇದು. ಇದೆಲ್ಲ ನಾನು ತಿನ್ನೋದಿಲ್ಲ ಕೀರ್ತಿ. ರೀ, ಒಬ್ಬೊಬ್ರಿಗೆ ಒಂದೊಂದ್ ಮಾಡಕ್ಕಾಗುತ್ತಾ? ಒಂದನ್ನೇ ಎಲ್ಲರೂ ಅನುಸರಿಸ್ಕೊಂಡು ಹೋಗ್ಬೇಕು. ರೀ, ಯಾರ್ ಕೇಳಿದ್ರು ಅವರಿಗೆ ಇದನ್ನ ಬಡಿಸಿ, ನಾನಿನ್ನು ಹೊರಡ್ತೀನಿ. ಹೀಗೆ ರಾಜೇಶ್ ಏನೂ ತಿನ್ನದೆ ಹೊರಟೋದ ಕಾರಣ ಕೀರ್ತಿ ಕೌಸಲ್ಯ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಏನು ಅತ್ತೆ ಸೊಸೆ ಇಬ್ರು ಮುಖನ ಆ ರೀತಿ ಮಾಡ್ಕೊಂಡು ಬೇಜಾರಲ್ಲಿ ಕೂತಿದ್ದೀರಾ? ಆ ದೊಡ್ಡ ಮಗ ಏನು ತಿನ್ನದೆ ಹೊರಟೋಗ್ಬಿಟ್ಟ ಕಣ್ರೀ. ಮತ್ತೆ ನಿನ್ನ ಸಣ್ಣ ಸೊಸೆ ಹೇಳಿದ್ಲು ಅಂತ ಇದನ್ನೆಲ್ಲ ಮಾಡಿದ್ರೆ ಇದನ್ನ ದೊಡ್ಡ ಮಗ ತಿಂತಾನಾ? ಮಾವಯ್ಯ, ಎಲ್ಲರಿಗೂ ಇಷ್ಟ ಆಗುವ ರೀತಿ ಅಡಿಗೆ ಮಾಡಕ್ಕೆ ನಮಗೂ ಕೂಡ ಸಮಯ ಬೇಕಲ್ವಾ? ಆದ್ರೆ ನೀವೇ ಕುಸುಮನಿಗೆ ಬುದ್ಧಿ ಹೇಳ್ಬೇಕಾಗಿದ್ದು. ಅದಲ್ಲ ಮಾವಯ್ಯ.
ಅಷ್ಟರಲ್ಲಿ ಕುಸುಮ ಅಲ್ಲಿ ಬಂದ್ಲು. ಅಕ್ಕ, ಅಷ್ಟು ಬೇಗ ಮಾಡಿ ಆಯ್ತಾ? ನೋಡ್ಲಿಕ್ಕೆ ಎಷ್ಟೊಂದ್ ಚೆನ್ನಾಗಿದೆ. ನೀನು ಮೊದಲನೇ ಸಲ ಕೇಳ್ದೆ ಅಲ್ವಾ, ಅದಕ್ಕೇನೆ ನಿನಗೋಸ್ಕರ ಮಾಡಿದ್ದು. ಅಕ್ಕ, ಇದ್ರಲ್ಲಿ ಎಲ್ಲನೂ ಚೆನ್ನಾಗಿದೆ, ಆದ್ರೆ ಒಂದು ವಸ್ತು ಮಾತ್ರ ಮಿಸ್ಸಿಂಗ್. ಹೌದಾ, ಏನದು? ಅದೇ ಅಕ್ಕ, ಗ್ರೀನ್ ಚಟ್ನಿ. ಗ್ರೀನ್ ಚಟ್ನಿಯೋ ರೆಡ್ ಚಟ್ನಿಯೋ ಯಾವ್ದಾದ್ರೆ ಒಂದಿದ್ರೆ ಚೆನ್ನಾಗಿರ್ತಿತ್ತು. ಸುಮಾ, ಬೆಳಿಗ್ಗೆ ಬೆಳಿಗ್ಗೆ ಇಷ್ಟೆಲ್ಲ ಮಾಡೋದೇ ದೊಡ್ಡ ಕಷ್ಟ, ಅದ್ರಲ್ಲಿ ಮತ್ತೆ ಮತ್ತೆ ಏನಾದ್ರೂ ಒಂದು ಕೇಳ್ತಾ ಇರ್ಬೇಡ. ಅಕ್ಕ, ಏನೋ ಹೇಳ್ಬೇಕು ಅನ್ಸ್ತು, ಅದಕ್ಕೆ ಹೇಳ್ದೆ. ಸರಿ ತಿನ್ನೋಣ, ಬಿಸಿ ಬಿಸಿ ತಿಂದ್ರೇನೆ ರುಚಿ ಗೊತ್ತಾಗೋದು. ಹಾಗೆ ಹೇಳಿ ಗಬಗಬ ಅಂತ ಪ್ಲೇಟಿಗೆ ಹಾಕೊಂಡು ತಿನ್ಬಿಟ್ಲು. ನೋಡ್ತಾ ಇರುವಾಗನೇ ಕುಸುಮ ಎಲ್ಲನೂ ತಿಂದು ಖಾಲಿ ಮಾಡಿ ಎದ್ದು ಅಲ್ಲಿಂದ ಹೊರಟು ಹೋದ್ಲು. ಅತ್ತೆ, ಏನತ್ತೆ ಇದು, ಕನಿಷ್ಠ ನಮ್ನ ತಿಂತೀರಾ ಅಂತ ಕೂಡ ಏನು ಕೇಳಲಿಲ್ಲ. ಅದೇ ಅಮ್ಮ ಕೀರ್ತಿ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ಅತ್ತೆ, ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ ಇವಳ ಬಗ್ಗೆ. ಏನಮ್ಮ ಕೀರ್ತಿ, ಇವಳು ಹೀಗೆ ತಿಂದ್ರೆ ನಮ್ಮ ಮನೆಯಲ್ಲಿರುವ ವಸ್ತುಗಳು ಒಂದೇ ವಾರದಲ್ಲಿ ಖಾಲಿ ಆಗ್ಬಿಡುತ್ತೆ. ಅತ್ತೆ, ಖಾಲಿ ಆಗೋದಲ್ಲ, ಆ ವಸ್ತುಗಳೇ ಭಯಪಡುತ್ತೆ. ಹೌದೌದಮ್ಮ, ನೀನ್ ಹೇಳೋದ್ ಕೂಡ ಸರಿನೇ. ಹೀಗೆ ಇವರಿಬ್ರು ಮಾತಾಡ್ತಾ ಇರುವಾಗ ಕಾವ್ಯ ಅಲ್ಲಿಗೆ ಬಂದ್ಲು. ಏನಮ್ಮ, ನೀವು ಅತ್ತಿಗೆ ಏನೋ ಮಾತಾಡ್ತಾ ಇದ್ರಿ, ಏನಾಯ್ತು, ಏನ್ ವಿಷಯ? ನಿನ್ನ ಸಣ್ಣ ಅತ್ತಿಗೆ ಬಗ್ಗೆನೇ ಕಣಮ್ಮ. ಹೌದಾ, ಏನಮ್ಮ ಮಾಡಿದ್ರು? ನಿನ್ನ ಸಣ್ಣ ಅತ್ತಿಗೆ ಬಜ್ಜಿ ಜಿಲೇಬಿ ಕೇಳಿದ್ಲು, ಯಾರಾದ್ರೂ ತಿಂತೀರಾ ಅಂತ ಕೇಳದೆ ಕೂಡ ಎಲ್ಲ ಖಾಲಿ ಮಾಡ್ಬಿಟ್ಲು. ಬಂದು ಒಂದು ವಾರದಲ್ಲೇ ಈ ಮನೇನ ಗಡಗಡ ಅಂತ ನಡುಗಿಸ್ತಾ ಇದ್ದಾಳೆ. ಓ ಅಷ್ಟೇನಾ ಅಮ್ಮ, ಕುಸುಮನ ನನಗೆ ಕಾಲೇಜ್ ಸಮಯದಿಂದನೇ ಗೊತ್ತು. ಅವಳ ಮನೆಯಲ್ಲಿ ಕೂಡ ಅವಳು ಹೀಗೇನೆ ತಿನ್ನದಮ್ಮ. ಮಾತಾಡ್ತಾ ಇರುವಾಗ ಕುಸುಮ ಮತ್ತೆ ಹೊರಗಡೆ ಬಂದ್ಲು. ಕೈಯಲ್ಲಿ ಕ್ಯಾಪ್ ಗ್ಲೌಸ್ನೆಲ್ಲ ಇಟ್ಕೊಂಡಿದ್ಲು. ಅತ್ತೆ, ನನಗೆ ಮತ್ತೆ ಹಸಿವಾಗ್ತಾ ಇದೆ, ಬಿಸಿ ಬಿಸಿ ಏನಾದ್ರೂ ಮಾಡ್ಕೊಡ್ತೀರಾ? ಹೌದಾ, ಇವಾಗ ಏನಮ್ಮ ಬೇಕು? ಅತ್ತೆ, ಇವಾಗ ಬಿಸಿ ಬಿಸಿ ಸೂಪ್ ಅಥವಾ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಟ್ರು ಪರವಾಗಿಲ್ಲ. ಕುಸುಮ, ನಿನಗೆ ಮಾಡಿ ಆಗ್ತಾನೆ ಇದ್ರೆ ನಾವ್ ಯಾವಾಗ ತಿನ್ನೋದು ಹೇಳ್ ನೋಡೋಣ. ಅಯ್ಯೋ ಅತ್ತೆ, ನೀವು ಕೂಡ ತಿನ್ನಿ, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನಾನ್ ತಿಂತಾ ಇರುವಾಗನೇ ಎಲ್ಲನೂ ಖಾಲಿ ಆಗ್ಬಿಡ್ತು. ಅಯ್ಯೋ ಕುಸುಮ, ನೀನು ಇನ್ನೂ ನಾವು ಕಾಲೇಜಲ್ಲಿ ಓದ್ತಾ ಇರುವಾಗ ಹೇಗಿದ್ದೋ ಹಾಗೇನೇ ಇದೀಯ, ಸ್ವಲ್ಪ ಕೂಡ ಬದಲಾವಣೆನೇ ಇಲ್ಲ. ಏನ್ ಮಾಡೋದು, ಅದೇ ಅಭ್ಯಾಸ ಆಗಿ ಹೋಗಿಬಿಡ್ತು. ಈ ಅಭ್ಯಾಸನ ಬದಲಾಯಿಸ್ಕೊಂಡ್ರೇನೆ ಚೆನ್ನಾಗಿರೋದಮ್ಮ. ನಾನ್ ಏನ್ ಮಾಡೋದತ್ತೆ, ನೀವೇನೋ ಅಡಿಗೆನ ತುಂಬಾ ರುಚಿ ರುಚಿಯಾಗಿ ಮಾಡ್ತಾ ಇದ್ದೀರಾ, ನನ್ಗೆ ತಿನ್ಬೇಕು ಅನ್ಸುತ್ತೆ. ಏನತ್ತಿಗೆ ನೀವು ಹೊಸದಾಗಿ ಮನೆಗ್ ಬಂದವರು ಅಂತ ಕೂಡ ಇಲ್ಲದೆ ಸರಿಸಮವಾಗಿ ನಮ್ಮ ಅಮ್ಮನ ಜೊತೆ ಮಾತಾಡ್ತಿದ್ದೀರಾ? ಹೀಗೆ ಇಬ್ಬರು ಮಾತಾಡ್ತಾ ಇರುವಾಗ ಕೀರ್ತಿ ಮತ್ತು ಕೌಸಲ್ಯ ಮಾತ್ರ ಇನ್ನು ಇವಳು ಏನೆಲ್ಲ ಕೇಳ್ಬೋದು ಅಂತ ಒಬ್ಬರಿಗೊಬ್ಬರು ನೋಡ್ಕೊಳ್ತಾ ಇದ್ರು. ಕೌಸಲ್ಯ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ತುಂಬಾ ಆಕ್ಟಿವ್ ಆಗಿ ಇದ್ರು.
ಕೌಸಲ್ಯ ಒಂದು ದೊಡ್ಡ ಬೆಟ್ಟದ ಪಕ್ಕದಲ್ಲಿ ವಾಸ ಮಾಡ್ತಾ ಇದ್ರು. ಆ ಬೆಟ್ಟ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೌಶಲ್ಯ ಅವರ ಮನೆಯಲ್ಲಿ ಸುಂದರವಾದ ಹಸು ಕರುಗಳನ್ನು ಅವರು ಸಾಕ್ತಾ ಇದ್ರು. ರಾಜೇಶ್ ಮತ್ತು ರಾಕೇಶ್ ಮನೆಯಲ್ಲಿರುವ ಹಸು ಕರುವನ್ನು ಕರ್ಕೊಂಡೋಗಿ ಮೇಯಿಸಿ ಮನೆಗೆ ಕರ್ಕೊಂಡ್ಬರ್ತಾ ಇದ್ರು. ಕೌಶಲ್ಯನಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರಿಬ್ಬರಿಗೂ ವಯಸ್ಸಾಗ್ತಾ ಇದೆ, ಮದುವೆ ಮಾಡ್ಬೇಕು ಅಂತ ಇದ್ರು. ಹೀಗೆ ದೊಡ್ಡ ಮಗನಾದ ರಾಜೇಶಿಗೆ ಸಂಬಂಧವನ್ನು ಹುಡುಕ್ತಾ ಇದ್ರು. ದೊಡ್ಡ ಮಗನಾದ ರಾಜೇಶಿಗೆ ಸಂಬಂಧವನ್ನು ಹುಡುಕ್ತಾ ಇರುವಾಗ, ರಾಜೇಶ್, ಏನು ನೀನು ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸವನ್ನು ಕೂಡ ನೀನು ಮಾಡ್ತಾ ಇಲ್ಲ? ನಾಳೆ ನಿನಗೆ ಮದುವೆಯಾಗಿ ಹೆಂಡತಿ ಮನೆಗೆ ಬಂದ್ರೆ ಏನ್ ಇವ್ರ ತಾಯಿ ಮಗನ ಬೆಳೆಸಿದರೆ ಸಣ್ಣ ಪುಟ್ಟ ಸಹಾಯ ಮಾತ್ರ ಹೆಂಗಸ್ರಿಗೆ ಮಾಡೋದಿಲ್ಲ ಅಂತ ಆಲೋಚನೆ ಮಾಡಲ್ವಾ? ಮನೇಲಿರುವ ಹೆಂಗಸ್ರಿಗೆ ಸಣ್ಣ ಪುಟ್ಟ ಸಹಾಯವನ್ ಮಾಡ್ಬೇಕು. ಏನಮ್ಮ, ನನಗೆ ಅಷ್ಟು ಬೇಗ ಮದ್ವೆನ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ನನಗೆ ಯಾಕೆ ಇಷ್ಟು ಬೇಗ ಮದುವೆ ಮಾಡಿಸ್ತೀರಾ? ಮನೆಯಲ್ಲಿ ಮೊದ್ಲು ತಮ್ಮ ಇದ್ದಾನೆ, ಮೊದ್ಲು ತಮ್ಮನಿಗೆ ಮದುವೆ ಮಾಡಿಸಿ, ಅವನಿಗೆ ಮದ್ವೆ ಅಂದ್ರೆ ಅವಸರ ಆಗಿರ್ಬೋದು. ಏನೋ ನಿನ್ನ ಮದುವೆ ಬಗ್ಗೆ ಮಾತಾಡಿದ್ರೆ ನೀನು ನನ್ನ ಮದುವೆ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀಯಾ? ಅಮ್ಮ ಇವನಿ ಹೇಳುವ ಹಾಗೆ ನನಗೇನು ಮದುವೆ ಮಾಡ್ಕೊಳ್ಳಿಕ್ಕೆ ಅವಸರ ಇಲ್ಲ. ಮೊದ್ಲು ಇವನಿಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸಿ. ಇಬ್ರು ಸರಿಯಾಗಿ ಇದ್ದೀರಾ ಕಣೋ, ಒಬ್ರಾದ್ರೂ ಅಮ್ಮನಿಗೆ ಸಹಾಯ ಮಾಡ್ಬೇಕು ಅಂತ ಇದ್ದೀರಾ? ಇಬ್ರು ಕೂಡ ಮನೆಯಲ್ಲಿ ಯಾವ ಕೆಲ್ಸನೂ ಮಾಡೋದಿಲ್ಲ, ಇಬ್ರುನು ಸರಿಯಾಗಿಯೇ ಇದ್ದೀರಾ. ಹಾಗೆ ಅಂತ ಮಾತಾಡ್ತಿರುವಾಗ ಪಕ್ಕದ ಮನೆ ಸುಜಾತಮ್ಮ ಬಂದ್ರು. ಏನೋ ಎಲ್ರೂ ಸಂತೋಷವಾಗಿ ಏನೋ ತಮಾಷೆ ಮಾಡ್ಕೊಂಡು ನಗ್ನಗ್ತಾ ಇದ್ದೀರಾ, ಏನ್ ವಿಷಯ? ಅಮ್ಮ ಅಣ್ಣನಿಗೆ ಸಂಬಂಧವನ್ನು ಹುಡುಕ್ತಾ ಇದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಆ ನಿಮ್ಮ ಅಣ್ಣನಿಗೆ ಮದುವೆ ಮಾಡೋದು ಅಂದ್ರೆ ನಿನಗೆ ಅಷ್ಟೊಂದು ಸಂತೋಷನಾ? ನಿನಗೂ ಕೂಡ ಒಪ್ಪಿಗೆ ಅಂದ್ರೆ ಹೇಳೋ, ನಿನಗೂ ನಿನ್ನ ಮೂಗಿಗೆ ದೊಡ್ಡ ಮೂಗಿನ ದಾರ ಹಾಕ್ಬಿಡೋಣ. ನೀನು ಒಪ್ಪಿಗೆ ಅಂದ್ರೆ ನನ್ನ ಸಣ್ಣ ಮಗಳನ್ನೇ ಕೊಟ್ಟು ಮದುವೆ ಮಾಡಿಸ್ತೀನಿ. ನಾನೇನೋ ತಮಾಷೆಗೆ ಮಾತಾಡ್ದೆ, ನನಗೆ ಇವಾಗ ಮದುವೆ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಅಣ್ಣನಿಗೆ ಒಂದು ಒಳ್ಳೆ ಹುಡುಗಿನ ನೋಡಿ ಅವನಿಗೆ ಮದುವೆ ಮಾಡಿಸಿ. ನೋಡು ಕೌಸಲ್ಯ, ನಿನ್ ಸಣ್ಣ ಮಗ ಏನ್ ಹೇಳ್ತಾ ಇದ್ದಾನೆ ಅಂತ. ಅಣ್ಣನಿಗೆ ಮೊದ್ಲು ಮದ್ವೆಯನ್ನು ಮಾಡಿ, ಆಮೇಲೆ ನಾನು ನನಗೆ ಇಷ್ಟವಾದ ಹುಡುಗಿನ ಯಾರನ್ನಾದ್ರೂ ಮನೆಗೆ ಕರ್ಕೊಂಬರ್ತೀನಿ ಅಂತ ಹೇಳದೆ ಹಾಗೇನೆ ಕದ್ದು ಮುಚ್ಚಿ ಹೇಳ್ತಾ ಇದ್ದಾನೆ. ನೀನು ದೊಡ್ಡವನಿಗೆ ಮಾತ್ರ ಮದುವೆ ಮಾಡ್ತೀಯ, ಸಣ್ಣವನ್ ನೋಡು ಅವನ ಇಷ್ಟಕ್ಕೆ ಅವ್ನ್ ಮಾಡ್ಕೋತಾನೆ. ಸುಜಾತ ಹಾಗೆ ಹೇಳಿದಾಗ ಮನೆಯಲ್ಲಿರೋರೆಲ್ಲ ನಗ್ತಾ ಇದ್ರು. ಅಯ್ಯೋ ಅತ್ತೆ, ನಾನೇನೋ ಸುಮ್ನೆ ತಮಾಷೆಗೆ ಹೇಳ್ದೆ, ನನಗೆ ಅಷ್ಟು ಬೇಗ ಮದುವೆ ಮಾಡಿಸ್ಬೇಡಿ. ಹೀಗೆ ಕೌಶಲ್ಯ ಮಕ್ಕಳಿಗೆ ಮದುವೆಯನ್ನು ಮಾಡಿಸ್ಬೇಕು ಅಂತ ಇದ್ರು. ಹೀಗೆ ಸ್ವಲ್ಪ ದಿನಗಳು ಕೂಡ ಕಳೆಯಿತು. ಹೀಗೆ ಸ್ವಲ್ಪ ದಿನಗಳ ನಂತರ ಕೌಶಲ್ಯನಿಗೆ ಗೊತ್ತಿರುವವರು ಒಳ್ಳೆ ಸಂಬಂಧವನ್ನು ಹುಡುಕಿಕೊಂಡು ಬಂದ್ರು. ಹೀಗೆ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇರುವಾಗ ಅವರು ಹುಡುಗಿಯ ಬಗ್ಗೆ ಹೇಳಿದ್ರು. ಕೂಡ ಇಬ್ಬರು ಹೆಣ್ಣು ಮಕ್ಕಳು, ಅದರಿಂದ ಕೌಶಲ್ಯನ ಇಬ್ಬರು ಗಂಡು ಮಕ್ಕಳಿಗೆ ಅವರ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆಯನ್ನು ಮಾಡಿಸೋಣ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ರು. ಆ ವಿಷಯವನ್ನು ಕೇಳಿದ ತಕ್ಷಣ ಕೌಶಲ್ಯನಿಗೆ ತುಂಬಾನೇ ಇಷ್ಟವಾಯಿತು. ತನ್ನ ಇಬ್ಬರು ಗಂಡು ಮಕ್ಕಳ ಜೊತೆ ಒಂದು ಮಾತು ಕೂಡ ಕೇಳದೆ ಮಾತು ಕೂಡ ಕೊಟ್ಟಿದ್ರು. ನಂತರ ತನ್ನ ಇಬ್ಬರು ಮಕ್ಕಳಿಗೆ ಹೇಳ್ತಾ ಇದ್ರು. ಮೊದಲು ರಾಜೇಶ್ ಮದ್ವೆ ಬೇಡ ಅಂತ ಹೇಳಿದ್ರು ಕೂಡ ಸ್ವಲ್ಪ ದಿನಗಳ ನಂತರ ತಾಯಿ ಮಾತಿಗೆ ಒಪ್ಪಿಕೊಂಡ. ಕಡೆ ರಾಜೇಶಿಗೆ ಕೀರ್ತಿಯನ್ನು ಕೊಟ್ಟು ಮದ್ವೆ ಮಾಡಿಸಿದ್ರೆ ರಾಜೇಶಿಗೆ ಕುಸುಮನ್ ಜೊತೆ ಮದ್ವೆ ಮಾಡಿಸಿದ್ರು. ಮನೆಯಲ್ಲಿ ಇಬ್ಬರು ಸೊಸೆಂದಿರಾದ ಕೀರ್ತಿ ಮತ್ತು ಕುಸುಮ ಎಲ್ಲ ಕೆಲಸವನ್ನು ತುಂಬಾ ಚುರುಕಿನಿಂದ ಅತ್ತೆ ಕೈಯಲ್ಲಿ ಯಾವ ಕೆಲಸ ಕೂಡ ಮಾಡಿಸ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದು ದಿನ ಕುಸುಮ ತನ್ನ ಗಂಡನ್ ಜೊತೆ, ನೀವು ಹಸು ಕರುನ ಕರ್ಕೊಂಡು ಆ ಬೆಟ್ಟದ ಕಡೆ ಮೇಯಲು ಕರ್ಕೊಂಡೋಗ್ತೀರಲ್ವಾ, ನಾನು ಅಕ್ಕ ಕೂಡ ನಿಮ್ ಜೊತೆ ಬಂದು ಮನೆಗ್ ಬೇಕಾದ ಸೌದೆ ಸಣ್ಣ ಪುಟ್ಟ ಕಡ್ಡಿಗಳನ್ನ ಎತ್ಕೊಂಡ್ ಬರ್ತೀವಿ ರೀ. ನೀವು ಸರಿ ಅಂತ ಹೇಳಿದ್ರೆ ನಾನು ಅಕ್ಕ ನಿಮ್ ಜೊತೆ ಸೇರಿ ಬರ್ತೀವಿ. ಇಲ್ಲಿ ನೋಡ್ ಕುಸುಮ, ನಿಮ್ಗೆ ಏನ್ ಬೇಕು ಅಂತ ನಮ್ ಜೊತೆ ಹೇಳಿದ್ರೆ ನಾವೇ ಹೋಗಿ ಅಲ್ಲಿಂದ ತಗೊಂಬರ್ತೀವಿ. ಅದನ್ನ ಬಿಟ್ಟು ನಮ್ ಜೊತೆ ಬೆಟ್ಟ ಗುಡ್ಡ ತನಕ ಬಂದು ಯಾಕೆ ನೀವು ಆ ಬಿಸಿಲಲ್ಲಿ ಕಷ್ಟಪಡಬೇಕು? ನಿಮಗೆ ಏನ್ ಬೇಕು ಅಂತ ಹೇಳಿದ್ರೆ ನಾವೇ ತರ್ತೀವಿ. ಯಾಕೆ ಅಂದ್ರೆ ನಾವು ಬಿಸಿಲಲ್ಲಿ ಕಷ್ಟಪಡುವ ರೀತಿ ನೀವು ಕೂಡ ಅಲ್ಲಿಗೆ ಬಂದು ಬಿಸಿಲಲ್ಲಿ ಕಷ್ಟಪಡಬಾರ್ದು ಅಂತ. ಅಯ್ಯೋ ಹಾಗೆ ಎಲ್ಲ ಏನೂ ಇಲ್ಲ ರೀ, ನಮಗೂ ಮನೇಲಿ ಕೂತು ಕೂತು ತುಂಬಾನೇ ಬೋರ್ ಆಗ್ತಾ ಇದೆ. ನಿಮ್ ಜೊತೆ ಬಂದ್ರೆ ನಾವು ಕೂಡ ಕೆಲಸವನ್ನು ಕಲ್ತಂಗೆ ಇರ್ಬೋದು. ಅದು ಮಾತ್ರ ಅಲ್ಲದೆ ನಮಗೂ ಕೂಡ ಅಷ್ಟು ದೂರ ಬಂದಂಗೆ ಆಗುತ್ತೆ ಅಲ್ವಾ? ಸರಿ, ಹಾಗಾದ್ರೆ ನಿಮಗೆ ಬರ್ಬೇಕು ಅನ್ಸಿದ್ರೆ ನಮ್ ಜೊತೆ ಬನ್ನಿ, ನಾವೇನ್ ಕಂಪಲ್ ಮಾಡಲ್ಲ. ಹೀಗೆ ಸರಿ ಅಂತ ಹೇಳಿ ರಾಜೇಶ್ ಮತ್ತು ರಾಕೇಶ್ ತನ್ನ ಇಬ್ಬರು ಹೆಂಡತಿಯರನ್ನ ಕರ್ಕೊಂಡು ಹೊಲಕ್ಕೆ ಹಸುವನ್ನು ಮೇಯಿಸಲು ಬಂದ್ರು. ರಾಮು ಮತ್ತು ರಾಜೇಶ್ ಮರದ ಕೆಳಗೆ ಕೂತ್ಕೊಂಡು ತಮ್ಮ ಹೆಂಡತಿಯರ ಜೊತೆ ಮಾತನಾಡ್ತಾ ಇದ್ರು. ಅಲ್ಲಿರುವ ಮಣ್ಣು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಅಕ್ಕ ತಂಗಿಯರಿಬ್ಬರಿಗೂ ಆ ಮಣ್ಣನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ಮಣ್ಣಿನಲ್ಲಿ ತರಕಾರಿಯನ್ನು ಬೆಳೆದ್ರೆ ತರಕಾರಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಆಲೋಚನೆ ಮಾಡಿ ತಮ್ಮ ತಮ್ಮ ಗಂಡಂದಿರ ಜೊತೆ ಇಲ್ಲಿ ತರಕಾರಿಯನ್ನು ಬೆಳೆಯೋಣ, ಈ ಮಣ್ಣಿನ ಫಲವತ್ತತೆಯಿಂದ ತರಕಾರಿ ಕೂಡ ಚೆನ್ನಾಗಿ ಬೆಳಿಬೋದು ಅಂತ ಹೇಳಿದ್ರು. ಊರ್ನ ಬಿಟ್ಟು ಇಷ್ಟು ದೂರ ಬಂದು ತರಕಾರಿನ ಬೆಳಿಬೇಕು? ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಎಷ್ಟೊಂದು ಚೆನ್ನಾಗಿದೆ. ಅದು ಮಾತ್ರ ಅಲ್ಲದೆ ಇಲ್ಲಿ ದೊಡ್ಡ ಬಾವಿ ಕೂಡ ಇದೆ. ಇಲ್ಲಿ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಮಣ್ಣು ಕೂಡ ತುಂಬಾ ಚೆನ್ನಾಗಿ ಇರುವುದರಿಂದ ತರಕಾರಿಗಳು ಇಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದೇ ಮನೆ ಹತ್ರ ಮಣ್ಣಿನ ಫಲವತ್ತತೆ ಅಷ್ಟೊಂದು ಚೆನ್ನಾಗಿಲ್ಲ. ಅದರಿಂದ ಅಲ್ಲಿ ತರಕಾರಿನ ಬೆಳೆದ್ರೆ ಅಷ್ಟು ಚೆನ್ನಾಗಿ ಕೂಡ ತರಕಾರಿ ಬರೋದಿಲ್ಲ. ಸರಿ ಸರಿ, ನೀವು ಹೇಳಿದ ರೀತಿ ಇಲ್ಲಿ ತರಕಾರಿಯನ್ನು ಬೆಳೆಯೋಣ. ಅಮ್ಮನ ಜೊತೆ ನಾನು ಮಾತಾಡ್ತೀನಿ. ಸೊಸೆಂದಿರಿಬ್ರು ಆಸೆ ಪಡ್ತಾ ಇದ್ದಾರೆ, ಅವರು ಇಲ್ಲೇ ತರಕಾರಿಯನ್ನು ಬೆಳೀಲಿ ಅಂತ.
ಸರಿ ರೀ, ಸರಿ ಸರಿ, ನಾನೇನಾದ್ರೂ ಇವಾಗ ಆಗಲ್ಲ ಅಂತ ಹೇಳದ್ನ? ಅತ್ತೆ ಒಪ್ಕೊಂಡ್ರೆ ಮಾತ್ರ ತರಕಾರಿನ ಬೆಳೆಸೋಣ. ರಾಜೇಶ್ ಮತ್ತು ರಾಕೇಶ್ ಮನೆಗೆ ಹೋದ ತಕ್ಷಣ ಹೆಂಡತಿಯರಿಬ್ಬರು ಹೇಳಿದ ವಿಚಾರವನ್ನು ತಾಯಿ ಜೊತೆ ಹೇಳಿದ್ರು. ಹೀಗೆ ಅತ್ತೆ ಜೊತೆ ಹೇಳಿದ ತಕ್ಷಣ ಅತ್ತೆ ಕೂಡ ಒಪ್ಪಿಕೊಂಡ್ಲು. ಯಾಕೆ ಅಂದ್ರೆ ಬೆಳಿಗ್ಗೆ ಎದ್ದಾಗಿನಿಂದ ಸಂಜೆ ಮಲಗೋ ತನಕ ಅವರಿಗೆ ಯಾವ ಕೆಲ್ಸನೂ ಇರಲ್ಲ. ಹೀಗೆ ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಅವರಿಗೆ ಕೂಡ ಟೈಮ್ ಪಾಸ್ ಆಗುತ್ತೆ ಅನ್ಕೊಂಡಿದ್ರು ಕೌಶಲ್ಯ. ಹೀಗೆ ಕೌಶಲ್ಯ ಮತ್ತು ಕುಸುಮ ತರಕಾರಿಯನ್ನು ಬೆಳೆಸಲಾರಂಭಿಸಿದ್ರು. ಸ್ವಲ್ಪ ದಿನಗಳ ನಂತರ ಸ್ವಲ್ಪ ದಿನದಲ್ಲೇ ಬಿತ್ತನೆ ಚೆನ್ನಾಗಿ ಬೆಳೆದು ಮನೆಯಲ್ಲೇ ಆ ತರಕಾರಿಯನ್ನು ತೆಗೆದುಕೊಂಡು ಬಂದು ಅಡಿಗೆ ಮಾಡಲಾರಂಭಿಸಿದ್ರು. ನಾವು ಎಷ್ಟೋ ತರಕಾರಿನ ತಗೊಬಂದು ಅಡಿಗೆ ಮಾಡಿದ್ರು ಕೂಡ ತರಕಾರಿ ತುಂಬಾನೇ ಉಳಿತಾ ಇದೆ. ಅದರಿಂದ ನಾವು ಸ್ವಲ್ಪ ತರಕಾರಿ ವ್ಯಾಪಾರವನ್ನು ಮಾಡಿದ್ರೆ ನಮ್ ಕೈಯಲ್ಲಿ ತರಕಾರಿ ಉಳಿಯಲ್ಲ. ತರಕಾರಿನ ಹಾಗೇನೆ ತಗೊಂಬಂದ್ ತಗೊಂಬಂದ್ ಮನೇಲಿ ಇಡೋದ್ರಿಂದ ಅದು ಕೂಡ ಹಾಳಾಗ್ತಾ ಇದೆ. ಅದ್ರ ಬದ್ಲಿಗೆ ವ್ಯಾಪಾರ ಮಾಡಿದ್ರೆ ಕೈಯಲ್ಲಿ ಏನಾದ್ರೂ ನಾಲ್ಕು ಹಣ ಸಂಪಾದನೆ ಮಾಡ್ಬೋದಕ್ಕ. ನೀವು ಹೇಳಿದ ಆಲೋಚನೆ ಕೂಡ ಚೆನ್ನಾಗಿದೆ. ಆದ್ರೆ ಅತ್ತೆ ಜೊತೆ ಕೇಳ್ಬೇಕು ಅಂದ್ರೆ ಸಂಕೋಚ ಆಗ್ತಾ ಇದೆ. ಯಾಕೆ ಅಂದ್ರೆ ಕಳೆದ ಸಲ ತರಕಾರಿನ ಬೆಳಿಬೇಕು ಅಂದ್ರೆ ಅತ್ತೆ ಜೊತೆ ಕೇಳ್ಬೇಕಾಗಿತ್ತು. ಇವಾಗ ಮಾರಾಟ ಮಾಡ್ತೀವಿ ಅಂದ್ರೆ ಕೇಳ್ಬೇಕಲ್ವಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಈ ವಿಷಯವನ್ನು ನನ್ ಗಂಡನ್ ಜೊತೆನೋ ಬಾವನ್ ಜೊತೆನೋ ಹೇಳೋದ್ ಬೇಡ, ನಾವೇ ನೇರವಾಗಿ ಹೋಗಿ ಅತ್ತೆ ಜೊತೆನೇ ಹೇಳೋಣ. ಹೀಗೆ ಅತ್ತೆ ಒಪ್ಪಿಗೆ ಅಂತ ಹೇಳಿದ್ರೆ ಆಮೇಲೆ ನಮ್ಮ ಗಂಡಂದಿರ ಜೊತೆ ಹೇಳಿ ನಾವು ವ್ಯಾಪಾರವನ್ನು ಮಾಡ್ಬೋದು. ನಾವು ಹೋಗಿ ಕೇಳಿದ್ರೆ ಅತ್ತೆ ಕೂಡ ಬೇಡ ಅಂತ ಹೇಳೋದಿಲ್ಲ ಅಕ್ಕ. ಸರಿ, ಹಾಗಾದ್ರೆ ಮೊದ್ಲು ಹೋಗಿ ಅತ್ತೆ ಜೊತೆನೆ ಮಾತಾಡೋಣ. ಹೀಗೆ ಇಬ್ಬರು ಸೊಸೆಂದಿರು ತಮ್ಮ ಅತ್ತೆಯನ್ನು ನೋಡ್ಲಿಕ್ಕೆ ಹೊರಗಡೆ ಬಂದ್ರು. ಅತ್ತೆ ಹೊರಗಡೆ ಕೂತ್ಕೊಂಡು ಅವಳ ಕೆಲಸವನ್ನ ಅವಳು ಮಾಡ್ತಾ ಇದ್ಲು. ಅತ್ತೆ, ನಿಮ್ ಜೊತೆ ಒಂದು ವಿಚಾರ ಹೇಳ್ಬೇಕು ಅಂತ ಇದ್ದೀವಿ, ನೀವು ಒಪ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ನಮಗೆ ಹಣ ಸಿಗುತ್ತೆ ಅತ್ತೆ. ಏನಾಯ್ತಮ್ಮ ಕೀರ್ತಿ, ಅಷ್ಟೊಂದು ತಡವಡಿಸುತ್ತಾ ಕೇಳ್ತಾ ಇದ್ದೀಯಾ? ಆ ರೀತಿ ಏನಮ್ಮ ಆಯ್ತು? ಅತ್ತೆ, ಅದೇ ಅತ್ತೆ, ನಾವು ಬೆಟ್ಟದ ಮೇಲೆ ತರಕಾರಿನ ಬೆಳಿತಾ ಇದ್ದೀವಿ. ಅದ್ರಿಂದ ಈ ಸಲ ತರಕಾರಿ ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ ಅತ್ತೆ. ಅತ್ತೆ, ವಿಷಯ ಏನಂದ್ರೆ ನಮ್ಮ ಭೂಮಿಯಲ್ಲಿ ಚೆನ್ನಾಗಿ ತರಕಾರಿ ಬೆಳಿತಾ ಇದ್ದೀವಿ. ನಾವು ತರಕಾರಿನ ಮನೆಗ್ ತಗೊಂಬಂದು ಅಡಿಗೆ ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ತರಕಾರಿ ಗಿಡದಲ್ಲೇ ಬೆಳೆದು ನಿಂತಿರುತ್ತೆ. ಹೀಗೆ ಗಿಡದಲ್ಲೇ ಬೆಳೆದು ನಿಂತಿರುವ ತರಕಾರಿ ಸುಮ್ಮನೆ ವ್ಯರ್ಥ ಆಗಿ ನಾಶ ಆಗ್ತಿದೆ. ಅದರಿಂದ ಅದನ್ನ ತಂದು ವ್ಯಾಪಾರ ಮಾಡಿದ್ರೆ ನಾಳೆ ನಾವು ಒಂದೆರಡು ರೂಪಾಯಿ ಸಂಪಾದನೆ ಮಾಡ್ಬೋದಲ್ವಾ? ಅದಕ್ಕೇನೆ ನಿಮ್ ಜೊತೆ ಬಂದು ಕೇಳ್ತಾ ಇದ್ದೀವಿ, ಆ ತರಕಾರಿನ ತಗೊಂಡೋಗಿ ವ್ಯಾಪಾರ ಮಾಡೋದಾ? ಹೋ, ನಮ್ಮ ಭೂಮಿಯಲ್ಲಿ ಇಷ್ಟು ಚೆನ್ನಾಗಿ ತರಕಾರಿ ಬೆಳೀತಾ ಇದ್ದೀರಾ, ನನಗೆ ಈ ವಿಚಾರ ಗೊತ್ತಾಗ್ಲೇ ಇಲ್ವೇ? ನಾನೇನೋ ನೀವು ಸ್ವಲ್ಪ ತರಕಾರಿನ ಬೆಳೆಸ್ತಾ ಇದ್ದೀರಾ ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ತರಕಾರಿನ ಬೆಳೆಸ್ತಾ ಇದ್ರೆ ನೀವು ಹೋಗಿ ವ್ಯಾಪಾರ ಮಾಡಿ, ನಾನ್ ಯಾಕಮ್ಮ ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಹೊಲಕ್ಕೆ ಹೋಗಿ ತರಕಾರಿನ ನಾನ್ ಕೂಡ ನೋಡ್ಕೋತೀನಿ. ಮನೇಲಿ ಸುಮ್ನೆ ಕೂತಿದ್ರೆ ನನ್ಗೂ ಕೂಡ ಬೇಜಾರಾಗ್ತಾ ಇದೆಯಲ್ವಾ? ನಾನು ಹೊಲದತ್ರ ಹೋದಾಗ ನೀವಿಬ್ರು ಮಾರ್ಕೆಟಿಗೆ ಹೋಗಿ ತರಕಾರಿ ವ್ಯಾಪಾರವನ್ನು ಮಾಡ್ಕೊಂಡ್ ಬರ್ಬೋದಲ್ವಾ? ಕೌಸಲ್ಯ ಹೀಗೆ ಮಾತು ಕೊಟ್ಟಂಗೆ ಇಬ್ಬರು ಸೊಸೆಂದಿರು ಬೆಟ್ಟದ ಕಡೆ ಹೋಗಿ ಅಲ್ಲಿಂದ ತರಕಾರಿಯನ್ನೆಲ್ಲ ತಂದು ಅಂಗಡಿಯನ್ನು ಹಾಕಿ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಬೆಟ್ಟದ ಮೇಲೆ ಮನೆಗೂ ಬಂದು ಹೋಗಿ ಬರುವುದು ಕಷ್ಟ ಆಗ್ತಾ ಇದೆ ಅಂತ ಅಲ್ಲೇ ಒಂದ್ ದೊಡ್ಡ ಮನೆಯನ್ನು ಕಟ್ಟಿದ್ರು.
ಹೀಗೆ ಕಷ್ಟಪಟ್ರು ಕೂಡ ತುಂಬಾ ಸಂತೋಷವಾಗಿ ಜೀವನ ಮಾಡಿದ್ರು.